ಧನುಸು ರಾಶಿಯವರಿಗೆ ಬಹಳಷ್ಟು ಅನುಕೂಲಗಳು ಪ್ರಾಪ್ತಿಯಾಗ್ತಕ್ಕಂಥ ಒಂದು ಮಾಸ ಈ ಸೆಪ್ಟೆಂಬರ್ ಮಾಸ ಎಲ್ಲೋ ಕಳೆದು ಹೋಗಿರತಕ್ಕಂಥ ಆಸ್ತಿ ಪಾಸ್ತಿಗಳು ಸಿಗುವುದು ನೀವು ಅಂದುಕೊಂಡೇ ಇರಲ್ಲ ಧನ ಆಗಮನವಾಗ್ತಕ್ಕಂಥದ್ದು ನಿಮಗೆ ಇರ್ತಕ್ಕಂಥ ದರಿದ್ರತೆ ದೂರವಾಗ್ತಕ್ಕಂಥದ್ದು ಅಂಟುಕೊಂಡಿರ್ತಕ್ಕಂಥ ದೋಷ ಕಳೆದು ಹೋಗ್ತಕ್ಕಂಥದ್ದು ಕೆಲವರು ಇದಕ್ಕೆ ಒಂದು ಉದಾಹರಣೆಯನ್ನ ನಾನು ಹೇಳ್ತೇನೆ ಕೆಲವರು ಏನ್ ಮಾಡ್ತಾರ ದೋಷ ಅಂದ ತಕ್ಷಣ ನದಿಯಲ್ಲಿ ಮುಳುಗ್ತೀರಾ ಹೇಳ್ತೀರಾ ಆದ್ರೆ ದೋಷವೇ ಹೋಗಿರಲ್ಲ ಎಲ್ಲ ಒಂದು ಕಣ ಹಂಟುಕೊಂಡು ಮತ್ತೆ ಹಿಂದೆ ಬಂದಿರುತ್ತೆ ಜೇಡದ ಹುಳು ಹೇಗೆ ಬಲೆಯನ್ನ ಕಟ್ಟುತ್ತೋ ಹಾಗೆ ಆದರೆ ಈ ಒಂದು ಸೆಪ್ಟೆಂಬರ್ ಮಾಸದಲ್ಲಿ ಧನುಸ್ಸ ರಾಶಿಯವರಿಗೆ ಇರ್ತಕ್ಕಂಥ ದೋಷ ಪರಿಹಾರವಾಗತ್ತೆ ಪರಿಹಾರವನ್ನ ಮಾಡಿಕೊಳ್ಳಿಕ್ಕೆ ಒಳ್ಳೆಯ ಸಮಯ ಅಂತಕ್ಕಂಥದ್ದನ್ನ ಜ್ಯೋತಿಷ್ಯ ಭಾಗ ಹೇಳುತ್ತೆ ಧನ ಕನಕ ವೃದ್ಧಿ ಆಗ್ತಕ್ಕಂಥದ್ದು ಆದರೆ ಹೆಣ್ಣು ಮಕ್ಕಳಿಗೆ ಗರ್ಭಕೋಶದ ತೊಂದರೆ ಅಂತಕ್ಕಂಥದ್ದು ಒಂದು ಕಡೆಯಾದರೆ ಗಂಡು ಮಕ್ಕಳಿಗೆ ಕರುಳಿನ ತೊಂದರೆ ಅಂತಕ್ಕಂಥದ್ದಾಗತ್ತೆ ಪಚನ ಕ್ರಿಯೆ ಅಂತಕ್ಕಂಥದ್ದು ಸರಿಯಾಗಿ ಅದನ್ನ ಅದನ್ನು ಹೆಚ್ಚಾಗಿ ಚೆನ್ನಾಗಿ ನೋಡ್ಕೊಳ್ಳಿ ಅದರಲ್ಲೂ ಐವತ್ತು ವರ್ಷ ಆಗಿರೋರ ಮೇಲೆ ಪಚನ ಕ್ರಿಯೆ ಅಂತಕ್ಕಂಥದ್ದು ಕಮ್ಮಿ ಆಗುತ್ತೆ ಏನು ತಿಂದರೂ ಜೀರ್ಣ ಆಗಲ್ಲ ಆಯಾಸ ಅಂತಕ್ಕಂಥದ್ದು ಅಧಿಕವಾಗಿ ಆಗತ್ತೆ ಎಲ್ಲವೂ ಕೂಡ ಇರುತ್ತೆ ಧನಧಾನ್ಯ ಇರುತ್ತೆ ಹಣ ಇರುತ್ತೆ ಆದರೆ ಯೋಚನೆ ಅಂತಕ್ಕಂಥದ್ದು ಆರೋಗ್ಯವೇ ಸರಿ ಇಲ್ಲ ಅಂತ ಅಂದಾಗ ಯಾವ ಹಣ ಬಂದರೆ ಏನು ಪ್ರಯೋಜನ ಎಚ್ಚರಿಕೆ ವಹಿಸಿ ಜಾಗ್ರತೆಯನ್ನು ವಹಿಸಿ ಆದಷ್ಟು ದಾನ ಧರ್ಮಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಗೋಪಾಲನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಪ್ರತಿ ಶುಕ್ರವಾರ ಹಸುವಿಗೆ ಪೂಜೆಯನ್ನು ಮಾಡತಕ್ಕಂಥ ಗೋಮಾತೆಗೆ ಮುನ್ನೂರ ಅರವತ್ತಾರು ಕೋಟಿ ದೇವರುಗಳ ಹಡಗವಾಗಿರ್ತಕ್ಕಂಥ ಗೋಮಾತೆಯನ್ನು ಪೂಜೆಯನ್ನು ಮಾಡಿ ಹಸುವಿಗೆ ಬೆಲ್ಲ ಬಾಳೆಹಣ್ಣನ್ನು ತಿನ್ನಿಸ್ತಕ್ಕಂಥ ಕೆಲಸವನ್ನು ಮಾಡಿ ಆಗ ಬಹಳಷ್ಟು ಇರತಕ್ಕಂಥ ದೋಷ ಪ್ರಮಾಣಗಳು ಕಮ್ಮಿ ಆಗುತ್ತೆ ಅನುಕೂಲಗಳು ಪ್ರಾಪ್ತಿಯಾಗತ್ತೆ ಈಗ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ ನಾನು ಹೇಳಿದ್ದೀನಿ ಪ್ರತಿ ಶುಕ್ರವಾರ ಈ ರೀತಿ ಯಾರು ಮಾಡ್ತೀರೋ ಅವರಿಗೆ ಅನುಕೂಲಗಳು ಶತಸಿದ್ಧ